ಎಲ್ಲರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಲಕ್ಷ್ಮಿ ಅಂದರೆ ದುಡ್ಡು ದುಡ್ಡು ಮನೆಯಲ್ಲಿ ಯಾವಾಗಲೂ ಪರ್ಮನೆಂಟಾಗಿ ಇರಬೇಕು ಅನ್ನೋದು ಎಲ್ಲರ ಒಂದು ಆಸೆ. ಸೊ ಅದು ಹೇಗೆ ಮನೆಯಲ್ಲಿ ಇಟ್ಕೊಳ್ಳೋದು, ಅದು ಮನೆಯಲ್ಲೇ ಇವಾಗ ಎಷ್ಟೇ ದುಡಿದ್ರೂ ಮನೆಯಲ್ಲಿ ದುಡ್ಡಿರಲ್ಲ ಅಲ್ವಾ? ಸೊ ಅಕೌಂಟಲ್ಲಿರುತ್ತೆ, ಬಟ್ ಮನೇಲಿ ಇರಲ್ಲ ಅಲ್ವಾ? ಸೊ ಅದೆಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇರುತ್ತೆ. ಸೊ ಅದು ಏನು ಪರಿಹಾರ ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಟಿಪ್ಸ್ ಇದೆ ಮನೆಯಲ್ಲೇ ಒಂದು ಹಣ ಧನಲಕ್ಷ್ಮಿ ನೆನೆಸೋದಕ್ಕೆ ಏನೇನೆಲ್ಲ ಟಿಪ್ಸ್ ಇದೆ ಅನ್ನೋದನ್ನ ತಿಳಿಸ್ತೀನಿ. ನೀವು ಆ ಈ ಒಂದು ವಿಡಿಯೋ ಎಂಡ್ವರೆಗೂ ನೋಡೋಕ್ಕಿಂತ ಮುಂಚೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಬನ್ನಿ, ಏನದು ಟಿಪ್ಸು, ಮನೇಲೇ ದುಡ್ಡನ್ನ ಪರ್ಮನೆಂಟಾಗಿ ಇಟ್ಕೋಬೇಕಪ್ಪ ಅನ್ನುವಂಥವ್ರು ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ. ಬನ್ನಿ, ಮೊದಲನೇ ಟಿಪ್ಸ್ ಏನಪ್ಪ ಅಂತ ಅಂದರೆ, ಯಾವುದೇ ಒಂದು ವಸ್ತು ಪೇಪರ್ಗೆ ನಾವು ಏನು ಮಾಡ್ತೀವಿ ಹೇಳಿ, ಏನಾದ್ರು ಒಂಚೂರು ಕೈ ತಾಗಿ ಕೈ ಕಾಲು ಏನಾದ್ರು ತಾಗ್ತು ಅಂದರೆ ನಮಸ್ಕಾರ ಮಾಡ್ತೀವಿ. ಅದೇ ರೀತಿಯಾಗಿ ಧನಲಕ್ಷ್ಮಿನೂ ಕೂಡ ಅಷ್ಟೆ. ಮೊದಲನೇದಾಗಿ ಶುಕ್ರವಾರ ಹಾಗೆ ಮಂಗಳವಾರ ತಪ್ಪದೆ ಹಾಗೆ ಒಂದು ಎರಡು ಮೂರು ರೂಪಾಯಿ ಕಾಯಿನ್ ಹಾಗೆ ನೋಟ್ಗಳನ್ನ ಇಟ್ಟು, ಒಂದು ಹತ್ತತ್ತು ರೂಪಾಯಿದೇ ನೋಟ್ ಒಂದು ಐದು ಆರು ಇಟ್ಬಿಟ್ಟು ಪೂಜೆ ಮಾಡೋದು ನಾವು ಮೊದಲು ರೂಢಿನ ಮಾಡ್ಕೋಬೇಕು. ಆ ನಂತರ ನಾವು ಮುಂದಿನ ಟಿಪ್ಸ್ಗೆ ಹೋಗೋಣ. ಮೊದಲನೇದಾಗಿ ಐದರಿಂದ ಆರು ನೋಟುಗಳು ಹಾಗೆ ಎರಡರಿಂದ ಮೂರು ಕಾಯಿನ್ಗಳನ್ನ ಮನೇಲಿ ಇಟ್ಟು ಪೂಜೆ ಮಾಡೋದನ್ನ ರೂಢಿ ಮಾಡ್ಕೋಬೇಕು. ಅದರಲ್ಲೂ ಮಂಗಳವಾರ ಮತ್ತು ಶುಕ್ರವಾರ. ಎಷ್ಟೊಂದು ಜನ ಅಂದ್ಕೊಂಡಿರ್ತಾರೆ ಮಂಗಳವಾರ ಅಶುಭ ಅಲ್ವಾ, ಶುಕ್ರವಾರ ಶುಭ ಓಕೆ, ಬಟ್ ಮಂಗಳವಾರ ಅಶುಭ ಅನ್ಕೋತಾರೆ. ಇಲ್ಲ, ಮಂಗಳವಾರ ಹಾಗೆ ಶುಕ್ರವಾರ ಎರಡೂ ವಾರಗಳು ಕೂಡ ಧನಲಕ್ಷ್ಮಿಯ ಪೂಜೆ ಅತ್ಯಗತ್ಯ ಮನೆಗೆ. ಸೊ ಇದು ಮೊದಲನೇ ಟಿಪ್. ಆದರೆ ಎರಡನೇ ಟಿಪ್ ಬಂದು, ಹಣವನ್ನು ನೀವು ಎಲ್ಲಿ ಇಟ್ಕೊತೀರ ಆ ಒಂದು ಜಾಗದಲ್ಲಿ ಲವಂಗ, ಎರಡರಿಂದ ಮೂರು ಲವಂಗವನ್ನು ಆ ಜಾಗದಲ್ಲಿ ಇಟ್ಟು ನೀವು ನೋಡಿ, ಹಣವು ಹಣ ವೇಸ್ಟ್ ಅಂತೂ ಆಗಲ್ಲ. ಹಾಗೆ ಹೆಚ್ಚಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಪರ್ಮನೆಂಟಾಗಿ ಅಂತೂ ಇದ್ದೇ ಇರುತ್ತೆ. ಇದು ಎರಡನೇ ಟಿಪ್. ಮೂರನೇ ಒಂದು ಟಿಪ್ ಅಂದರೆ ಹಿತಮಿತವಾಗಿ ನಾವು ಖರ್ಚು ಮಾಡೋದನ್ನ ಕಲಿಬೇಕು. ಸೊ ನಾವು ಹೇಗೆ ಇಟ್ಟರೂ ದುಡ್ಡು ಅದೇ ಜಾಗದಲ್ಲಿ ಇರುತ್ತೆ ಅನ್ನೋದು ಮುಖ್ಯ ಅಲ್ಲ, ನಾವು ಏನು ಖರ್ಚು ಮಾಡ್ತೀವಿ ಅನ್ನೋದು ಹಿತಮಿತವಾಗಿ ನಾವು ಖರ್ಚು ಮಾಡ್ತಾ ಬಂತು ಅಂತ ಅಂದರೆ ಅದು ನಮ್ಮ ಕೈಯಲ್ಲೇ ಇರುತ್ತೆ, ಇಟ್ಕೊಳ್ಳೋದು ಬಿಡೋದು. ಈ ಮೂರು ಟಿಪ್ಪನ್ನು ನಾವು ಯಾವಾಗ ಫಾಲೋ ಮಾಡ್ತೀವಿ, ಆ ಒಂದು ಫಾಲೋ ಮಾಡಿದ ತಕ್ಷಣವೇ ಹಣ ನಮ್ಮಲ್ಲೇ ಉಳ್ಕೊಳ್ಳೋದಕ್ಕೆ ಮುಂದಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಮೂರು ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ.